Gaanagaradi. Gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ನಮ್ಮೆಲ್ಲರ ನೆಚ್ಚಿನ ಗಾಯಕರಾದಂಥ Rameshchandra ಅವರು ನನ್ನ ಹಿತೈಷಿಗಳು, ಆತ್ಮೀಯರು, ನಾಡಿನ ಹೆಸರಾಂತ ಗಾಯಕರು. ಸರ್, ನಿಮಗೆ ಆತ್ಮೀಯವಾದಂಥ ಸ್ವಾಗತ, ಸುಸ್ವಾಗತ.
Thank you.
ಇತ್ತೀಚಿನ ದಿನಗಳಲ್ಲಿ ಸಿನಿಮಾ ಅಂತಂದಾಗ ನಿಮಗೆ ಏನು ಅನಿಸುತ್ತೆ ಸರ್? ಇವತ್ತಿನ ಸಿನಿಮಾ ರಂಗ, ಅವತ್ತಿನ ಸಿನಿಮಾ ರಂಗ, ನೀವು ಒಂದಷ್ಟು ಹಾಡುಗಳನ್ನ ಹಾಡಿದಿರಿ, ರಾಜ್ಯ ಪ್ರಶಸ್ತಿ ತಗೊಂಡಿದ್ದೀರಿ ಹಾಡುಗಳಿಗೆ, Kannada ದಲ್ಲಿ ಅಪ್ರತಿಮ ಗಾಯಕರಿದ್ದಾರೆ, ಎಷ್ಟು ಅದ್ಭುತವಾದ ಹಾಡುಗಳನ್ನು ಕೊಟ್ಟಿದ್ದೀರಿ. ನಿಮಗೆ ಈಗ ಇವತ್ತಿನ ದಿನಮಾನದಲ್ಲಿ ಏನಂತ ಅನಿಸುತ್ತೆ ನಿಮಗೆ?
ನೋಡಿ, ಮುಂಚೆ ವಿಷ್ಣುವರ್ಧನ್, ಅಂಬರೀಷ್ ಇವರೆಲ್ಲ ಹಾಡಬೇಕಾದ್ರೆ, ಬಾಲಸುಬ್ರಹ್ಮಣ್ಯ ಹಾಡಬೇಕಾದ್ರೆ ಅವರೇ ಹಾಡೋ ಥರ ಇತ್ತು.
ಹ್ಞೂ ಅಲ್ವಾ?
ಬಾಲು ಸರ್ ಹಾಡೋದಿದ್ರು ಕೂಡ ಅವರೇ ಹಾಡ್ತಾರೆ ಇತ್ತು, ಅನಂತ ಅವರೇ ಹಾಡೋ ಥರ ಇತ್ತು, ವಿಷ್ಣುವರ್ಧನ್ ಅವರೇ ಹಾಡೋ ಥರ ಇತ್ತು, ಅಂಬರೀಷ್ ಅವರೇ ಹಾಡೋ ಥರ ಇತ್ತು.
ಹ್ಞೂ ಹೌದು ಹೌದು ಹ್ಞೂ ಹ್ಞೂ ಹೌದು
ಬಟ್ ಈಗ ಯಾವ ಹೀರೋಗೆ ಈಗಿನ ವಾಯ್ಸ್ ಮ್ಯಾಚ್ ಆಗುತ್ತೆ ನೀವು ಹೇಳಿ?
<laughs>
ಹೀರೋ ಹಿಂಗಿರ್ತಾರೆ, ವಾಯ್ಸ್ ಹಿಂಗೂ ಹಿಂಗೆ ಇರುತ್ತೆ, ಹೆಂಗೆ ಮ್ಯಾಚ್ ಆಗುತ್ತೆ?
ಅಲ್ವಾ? ಮ್ಯಾಚ್ ಆಗಲ್ಲ,
ಮ್ಯಾಚೇ ಆಗಲ್ಲ.
ಸಂಬಂಧವೇ ಇಲ್ಲ ಅಂತ ಅಂತಾರೆ. ಹೌದು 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 ಹೌದು.
ಇಲ್ಲ ಇಲ್ಲ, ನೀವು ಯಾವುದೇ ಈಗಿನ ಹಾಡುಗಳನ್ನು ಹಾಂ ಅದೇ ಎರಡನ್ನು ಮ್ಯಾಚ್ ಮಾಡಿ ನೋಡಿ.
ಶಾರೀರ ಶರೀರ ಎರಡೂ. ಈಗ ರಾಜ್ಕುಮಾರ್ ಮತ್ತು ಪಿ ಬಿ ಶ್ರೀನಿವಾಸು ಶಾರೀರ ಶರೀರ ಒಂದೇ ಅನಿಸ್ತಾ ಇತ್ತು, ಅವರೇ ಹಾಡಿದಾರೇನೋ ಅನ್ನೋ ಅಷ್ಟು
ಹೌದು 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 ಇತ್ತು. ಈಗ ಸುಮಾರು ಒಂದು ಹದಿನೈದು ವರ್ಷಗಳ ಹಿಂದೆ ನಂತರದ ನೋಡಿ, ಈಗ ಒಂದು ಎರಡು ಸಾವಿರದ ಹತ್ತರಿಂದ ನೀವು ನೋಡಿ ಯಾವ ಹೀರೋಗೆ ಆ ವಾಯ್ಸ್ ಮ್ಯಾಚ್ ಆಗುತ್ತೆ.
ಹ್ಞೂ ಹ್ಞೂ
ಫಸ್ಟ್ ಪ್ರೊಡ್ಯೂಸರ್, ಆಮೇಲೆ ಡೈರೆಕ್ಟರ್, ಆಮೇಲೆ ಮ್ಯೂಸಿಕ್ ಡೈರೆಕ್ಟ್ರು, ಆಮೇಲೆ ಹೀರೋಗಳು, ಆಮೇಲೆ ಕ್ಯಾಸೆಟ್ ಕಂಪನಿಗಳು.
ಅಲ್ವಾ? ಹೌದು. ಹ್ಞೂ ಹ್ಞೂ
ಈ ಐದು ಜನ ಮನಸ್ಸು ಮಾಡಿದರೆ ಇವತ್ತು Kannada ದಲ್ಲಿ ರಾಶಿ ರಾಶಿ ಗಾಯಕರುಗಳು ಸಿಗ್ತಾರೆ.
ಸರ್, ನಿಜ ಹೇಳ ಸರ್, ನನ್ನ ಅನುಭವ ಹೇಳ ಸರ್, ಒಂದು ಜನಪದ ಹಾಡಬೇಕು ಅಂತ ಜಯತೀರ್ಥ ಅವರು ನನ್ನ ಕೈಲಿ ಹಾಡಿಸಿದ್ರು. ನಾನು ಹಾಡಿದೆ, ಹಾಡಾದ್ಮೇಲೆ ಬಿಟ್ಬಿಟ್ಟೆ ನಾನು, ಅದ್ರ ಕನಸೇ ಬಿಟ್ಬಿಟ್ಟೆ, ಇದು ಏನೋ ಹಿಟ್ಟಾಗುತ್ತೋ. ಒಂದು ಎಪ್ಪತ್ತೆಂಬತ್ತು ಸಿನಿಮಾ ಹಾಡಿದ್ದೀನಿ, ಹಾಡಿದ್ರೂ ಕೂಡ ಏನು ಹಿಟ್ಟಾಗುತ್ತೋ ಇಲ್ವೋ ಇದೊಂದು ಜನಪದ ಹಾಡು ಅಂತ ಸುಮ್ಮನೆ ಆಗ್ಬಿಟ್ಟೆ. ಆದರೆ ಜನ ಈವನ್ ಪ್ರೊಡ್ ನಾನು ಕಂಪ್ಲೇಂಟ್ ಮಾಡ್ತಾ ಇಲ್ಲ, ಪ್ರೊಡ್ಯೂಸರ್ ಆದಿಯಾಗಿ ಈ ಹಾಡು ಬಗ್ಗೆ ಯಾರಿಗೂ ಭರವಸೆನೇ ಇಲ್ಲ. ಈವನ್ ಜಯತೀರ್ಥ ಹೇಳ್ತಿದ್ದಾರೆ ಅದನ್ನು, ಜಯತೀರ್ಥರಿಗೆ ಭಾಳ ಇಷ್ಟ ಜನಪದ ಹಾಡನ್ನ ಹಾಡಬೇಕು ಇಲ್ಲಿ ಅಂತ ಅವ್ರಿಗಿಷ್ಟ.
ಹ್ಞೂ
ಆದರೆ ಅದನ್ನು ಮಾಡಿದಂಥವ್ರಿಗೆ ಅದ್ರ ಬಗ್ಗೆ ಗಮನನೇ ಇಲ್ಲ, ಇದು ಯಾಕೆ ಬೇಕಾಗಿತ್ತು ಅಂತ ಹೇಳಿದ್ದಾರೆ ಎಷ್ಟೋ ಜನ.
ಹೌದು
ಪ್ರೇಕ್ಷಕರು ನಡುವೆ ನಾನೇ ಕುಳಿತು ನೋಡಿದ್ದೀನಿ, ಆ ಹಾಡು ಇವತ್ತು ಎಲ್ಲೋದ್ರೂ ಕೂಡ ಬೇರೆ ಹಾಡುಗಳು ನಾನು ಕಂಪೇರ್ ಮಾಡ್ತಾ ಇಲ್ಲ, ಈ ಹಾಡು ಅದ್ಭುತವಾಗಿದೆ ಸರ್, ತುಂಬ ಚೆನ್ನಾಗಿದೆ ಸರ್, ಆ ಸಿನಿಮಾಕ್ಕೆ ಆ್ಯಪ್ಟ್ ಆಗಿದೆ ಸರ್ ಅಂತ ಹೇಳಬೇಕಾದ್ರೆ ವಿಷುವಲ್ ನೋಡಿದ್ ಒನ್ಸ್ ಮೋರ್ ಅಂತ ಹೇಳಬೇಕು ಅಂದರೆ ಯಾಕೆ ಹಾಡಬಾರ್ದು, ಯಾಕೆ ಹಾಡಬಾರ್ದು, ಯಾಕೆ ಹಾಡಿಸ್ಬಾರ್ದು ಅಲ್ವಾ?
ಹೌದು ಹೌದು ಹೌದು. ಈಗ ಸುಮ್ಮನೆ ವಿಸಿಲ್ ಹೊಡಿಯಲ್ಲ. ಈಗ ಒಬ್ಬ ಒಂದು ಹಾಡು ಇಷ್ಟ ಆದರೆ ಮಾತ್ರ ತಾನೇ ವಿಸಿಲ್ ಹೊಡೆಯೋದು.
ಅವ್ರ ಮನಸ್ಥಿತಿ ಹೆಂಗಿರುತ್ತೆ ನೋಡಿ ಸರ್, ಅಲ್ವಾ?
ಆಮೇಲೆ ಕೆಟ್ಟದಾಗಿ ಹಾಡಿದರೂ ವಿಸಿಲ್ ಹೊಡಿಯಲ್ಲ. ಯಾಕೆಂದರೆ ಕೇಳೋರಿಗೆ ತುಂಬ ಜ್ಞಾನ ಇದೆ, ಈಗ ಪಬ್ಲಿಕ್ಕಿಗೆ ತುಂಬ ಜ್ಞಾನ ಇದೆ.
ಅಲ್ವಾ?
ಆಮೇಲೆ ಈವನ್ ನಾನು ಹೇಳೋದು ಪಬ್ಲಿಕ್ ಮನಸ್ಸು ಮಾಡಿದರೂ ಕೂಡ ಇದನ್ನು ಚೇಂಜ್ ಮಾಡ್ಬೋದು.
ಅಲ್ವಾ?
ಯಾಕಂದರೆ ಒಂದು ಭಾಷೆ ಗೊತ್ತಿಲ್ಲದ ಗಾಯಕರ ಕೈಲಿ Kannada ಆಡಿಸುವ ಒಂದು ಒಂದು ಏನು ಏನು ಹೇಳ್ತಾರೆ ಅದಕ್ಕೆ, ತೆವಲು ಅಂತ ಹೇಳ್ತಾರೆ.
ಹ್ಞೂ <laughs> ಏನು ಹೇಳ್ತೀರಿ ಅದಕ್ಕೆ
Kannada ಗೊತ್ತಿಲ್ಲದಿದ್ದರೂ ಕೂಡ ಅವರ ಕೈಲಿ Kannada ಆಡಿಸ್ಬೇಕು. ಯಾಕೆ ಬೇಕು ಲಕ್ಷಗಟ್ಟಲೆ ಸಂಭಾವನೆ ಕೊಟ್ಟು?
ಅಲ್ವಾ?
ನಮಗೆ ಸಂಭಾವನೆ ಬಿಡಿ, ನಮಗೆ ಅವರು ಏನು ಕೊಡ್ತಾರೋ ಅದನ್ನು ತಗೊಂಡಿರೋದಷ್ಟೇ. ನಮಗೆ ಕೇಳಿದರೆ ಅದು ದೊಡ್ಡ ಟೈಮಿಗೆ ಸರಿ ಬರಲ್ಲ, ಇವರು ದುಡ್ಡು ಜಾಸ್ತಿ ಕೇಳ್ತಾರೆ, ಅಹಂಕಾರ ಅದು ಇದು.
ಹೌದಲ್ಲ?
ಯಾವ ಗಾಯಕರು ತೋರಿಸಿದ್ದಾರೆ ಅಹಂಕಾರ ಇಲ್ಲಿ?
ಇಲ್ಲ ಇಲ್ಲ, ಹಾಗೇನಿಲ್ಲ. ಎಂತೆಂಥ ಧ್ವನಿಗಳಿದೆ
ಅಲ್ಲ, ಬಿ ಇದು Kannada ದಲ್ಲಿ ಮಾತ್ರ ಅನಿಸುತ್ತೆ ನನಗೆ. ಬೇರೆ ಯಾವ ಭಾಷೆ ನೀವು ನೋಡಿದ್ರಿ ನೋಡಿ, ಅವರ ಭಾಷೆಯ ಗಾಯಕರನ್ನ ಬಿಟ್ಟು ಬೇರೆ ಭಾಷೆ ಗಾಯಕರನ್ನ ಎಲ್ಲಿ ಆಡಿಸ್ತಾರೆ? ನಮ್ಮ Kannada ದ Kannada ಇಂಡಸ್ಟ್ರಿ ಮಾತ್ರ ಎಲ್ಲ ಭಾಷೆಯ ಗಾಯಕರು ಬೇಕು. ಬೇರೆ ಭಾಷೆ ಗಾಯಕರು ಬೇರೆ ಭಾಷೆಯಲ್ಲಿ ನಮ್ಮ ಗಾಯಕರ ಅಗತ್ಯನೇ ಇಲ್ಲ.
sir. Sir S P sir ಹೋಗಿ ಹಿಂದಿ ಹಾಡಿದ್ರು ಕೂಡ ಅವ್ರು ಒಪ್ಪಿರಲ್ಲ ಸರ್.
ಇಲ್ಲ
ನಿಮ್ಮದು ಇದು ಪ್ರೊನೌನ್ಸಿಯೇಷನ್ ಸರಿ ಇಲ್ಲ ಅಂತ ಹೇಳ್ತಾರೆ ಅವರು.
ಇಲ್ಲ ಇಲ್ಲ ಇಲ್ಲಾಂದರೆ ಬಾಲು ಸರು, ಜೆ ಯೇಸುದಾಸ್ ಅವರು ಹಾಡಿರೋ ಹಾಡು ಹಾಡಿದ ನೈಂಟಿ ಪರ್ಸೆಂಟ್ ಹಾಡುಗಳು ಸೂಪರ್ ಕ್ಲಿಕ್.
ಎಸ್ ಪಿ ಸರ್ ಅಂತ ಎಸ್ ಪಿ ಸರು ಅಲ್ವಾ?
ನಾವೆಲ್ಲ ಕೇಳ್ತೀವಿ ಈಗಲೂ ಕೂಡ ಅಲ್ವಾ?
ಅಲ್ವಾ?
ಯಾಕೆ ಕ್ಲಿಕ್ ಆಯಿತು?
ಹಾಂ, ಮತ್ತೆ ಚೆನ್ನಾಗಿಲ್ವಾ?
ಚೆನ್ನಾಗಿಲ್ವಾ? ಬಟ್ ಇಲ್ಲಿ ಯಾಕೆ ಹೀಗೆ ಅಲ್ಲ?
ಅವರು ಒಪ್ಪೋದಿಲ್ಲ, ನಾವುಗಳು
ಇಲ್ಲಿ ಏನಂದರೆ ಒಂದು ಹಂತ ಇತ್ತು, ಒಂದು ಎರಡು ಸಾವಿರದ ಹತ್ತರವರೆಗೆ ನಮಗೆ ಸಾಹಿತ್ಯ ಚೆನ್ನಾಗಿ ಸಿಗ್ತಾಯಿತ್ತು, ಸಂಗೀತ ಚೆನ್ನಾಗಿ ಸಿಗ್ತಾಯಿತ್ತು, ಎಲ್ಲವೂ ಚೆನ್ನಾಗಿತ್ತು.
ಹ್ಞೂ ಹೌದು ಹೌದು, ಎಲ್ಲವೂ ಚೆನ್ನಾಗಿ
ಯಾರೋ ಒಬ್ಬರು ಇಂಟ್ರೊಡ್ಯೂಸ್ ಮಾಡಿದರು ಬೇರೆ ಭಾಷೆ ಗಾಯಕರನ್ನ, ಅದು ಎಲ್ಲರೂ ಹಿಡ್ಕೊಂಡು ಅದನ್ನೇ ಫಾಲೋ ಮಾಡ್ತಿದ್ದಾರೆ. ದೇವರು ಅವರಿಗೆ ಬುದ್ಧಿ ಕೊಡಲಿ ಅಷ್ಟೆ ಅಷ್ಟೆ ಅಷ್ಟೇ ಅಷ್ಟೇ ಅಷ್ಟೇ.
ಆಗಲಿ ಬಿಡಿ, ಎಲ್ಲರೂ ಅವ್ರವ್ರ ಮಾಡಿದ್ದು ಅವ್ರವ್ರನ್ನೇ ಅನುಭವಿಸ್ಕೊಳ್ತಾರೆ. ಆದರೆ ನಾನು ಹೇಳೋದಿಷ್ಟೇ, ಸಾಹಿತ್ಯ ಸಂಗೀತ ಅನ್ನೋದು ಇವತ್ತು ಜೀವಂತವಾಗಿದೆ ಕರ್ನಾಟಕದಲ್ಲಿ. ಅದು ಉಳಿತಿದೆ ಅನ್ನೋದಾದರೆ ಅದು ಜನಪದದಲ್ಲಿದೆ, ಅದು ಸುಗಮ ಸಂಗೀತದಲ್ಲಿದೆ. ಅದಕ್ಕೆ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಮತ್ತು ದೂರದರ್ಶನ Chandana Vahini ಈ ಥರದ್ದೊಂದು ಅದ್ಭುತವಾದಂಥ ವೇದಿಕೆಯನ್ನು ಕಲ್ಪಿಸ್ಕೊಟ್ಟಿದೆ.
ಅಲ್ಲ, ಬೇಕು ಬೇಕು ಬೇಕು.
ನಾನು ವೀಕ್ಷಕರಿಗೆ ಮನವಿ ಮಾಡೋದೇನೆಂದರೆ, ಖಂಡಿತವಾಗೂ ಮನಸ್ಸಿಗೆ ಮತ್ತು ಎಲ್ಲ ರೀತಿಯಲ್ಲಿ ಒಂದು ಜ್ಞಾನಕ್ಕೆ ಇನ್ನೊಂದು ರೀತಿ ಮತ್ತೊಂದು ರೀತಿಯಲ್ಲಿ ಏನಾದರೂ ಬೇಕು ಅನ್ನೋದಾದರೆ ಈ ಥರದನ್ನ ಕಾರ್ಯಕ್ರಮಗಳನ್ನು ನಾವು ಹೆಚ್ಚೆಚ್ಚು ನೋಡಬೇಕು ಅನ್ನೋದು ನನ್ನ ಮನವಿ.
ಹೌದು ಹೌದು
ನೋಡ್ತಿದ್ದಾರೆ ಕೂಡ ಪ್ರೇಕ್ಷಕರು ಭಾಳಷ್ಟು ಸಂಖ್ಯೆಯಲ್ಲಿ ಫೋನ್ ಮಾಡ್ತಾರೆ, ನಾವು ಹೋದ ಕಡೆ ಗೌ ಗುರುತಿಸ್ತಾರೆ, ಗೌರವಿಸ್ತಾರೆ. ಹಾಗಾಗಿ gaanagaradi ಕಾರ್ಯಕ್ರಮಕ್ಕೆ
ಹೌದು. ಅಲ್ಲ, ಅದು ನೋಡಿ, ಈಗ ರಿಯಾಲಿಟಿ ಶೋಗಳಲ್ಲಿ ನೋಡಿ ಎಲ್ಲ ಥರದ ಹಾಡುಗಳು ಬರುತ್ತೆ.
ಹ್ಞೂ
ಬಟ್ ಫೈನಲ್ ಬರುವಾಗ ಮತ್ತೆ ಅದೇ ಹಳೆ ಹಾಡುಗಳು ಹಾಡಿಯೇ ಗೆಲ್ಲೋದು ಅವರು.
ಅಲ್ವಾ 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 ಹೌದು ಹೌದು, ಅದೇ ಹಾಡು.
ಇಷ್ಟು ಎಪಿಸೋಡ್ಗಳಾಗಿದೆ, ಫೈನಲಿಗೆ ಬರುವಾಗ ಆ ಹಳೆ ಹಾಡುಗಳನ್ನು ಹಾಡುಗಳೇ ಹಾಡಬೇಕು.
ಈಗ ಒಂದು ಹಾಡನ್ನು ಹಾಡೋಣ ಸರ್, ಹಳೆಯ ಹಾಡು ಅಲ್ವಾ? ಯಾವ ಹಾಡನ್ನು ಆಯ್ಕೆ ಮಾಡೋಣ ಸರ್?
ಇತ್ತು. ನಾವು ಕಾಣದ ಕಡಲಿಗೆ ಹಾಡೋಣ, ನಾವು ನೀನು ಹಾಡೋಣ.
ಕಾಣದ ಕಡಲಿಗೆ ಹಾಡೋಣ ಸರ್, ಇಬ್ಬರು ಹಾಡೋಣ ಸರ್. ಕಾಣದ ಕಡಲಿಗೆ ಹಂಬಲಿಸಿದೆ ಮನ,
ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಕಾಣಬಲ್ಲೆನೆ ಒಂದು ದಿನ,
ಕಡಲನು ಕೂಡಬಲ್ಲೆನೆ ಒಂದು ದಿನ.
ಕಾಣಬಲ್ಲೆನೆ ಒಂದು ದಿನ.
ಕಡಲನು ಕೂಡಬಲ್ಲೆನೆ ಒಂದು ದಿನ.
ಜಟಿಲ ಕಾನನದ ಕುಟಿಲ ಪಥಗಳಲ್ಲಿ ಹರಿವ ತೊರೆಯು ನಾನು, ಎಂದಿಗಾದರೂ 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 ಕಾಣದ ಕಡಲಿಗೆ ಸೇರಬಲ್ಲೆ ನೀನು.
ಜಟಿಲ ಕಾನನದ ಕುಟಿಲ ಪಥಗಳಲ್ಲಿ ಹರಿವ ತೊರೆಯು ನಾನು, ಎಂದಿಗಾದರೂ ಎಂದಿಗಾದರೂ ಕಾಣದ ಕಡಲನು ಸೇರಬಲ್ಲೆನೇನು,
ಸೇರಬಹುದ ನಾನು ಕಡಲ ನೀರಿನೊಳು ಕರಗಬಹುದೇ ನಾನು,
ಸೇರಬಹುದೇ ನಾನು ಕಡಲಲ್ಲಿ ಕರಗಬಹುದೇ ನಾನು,
ಕರಗಬಹುದೇ ನಾನು,
ಕರಗಬಹುದೇ
ಕರಗಬಹುದೇ ನಾನು.
ಆ ಆ ಆ ಆ
ಆ ಆ
ಭಾಳ ಸೊಗಸಾದ ಗಾಯನ. ಎಂಥವ್ರಿಗೂ ಅನಿಸುತ್ತೆ ಒಂದೊಂದು ಸರಿ ಇಷ್ಟೆಲ್ಲ ಪ್ರತಿಭೆ ಇದ್ದು, ಇಷ್ಟು ಅದ್ಭುತವಾದ ಧ್ವನಿ ಇದ್ದು ನಮ್ಮನ್ನು ಈ ಬಳಸ್ಕೊಳ್ಳೋದಿಲ್ವಲ್ಲ ಅನ್ನೋ ಕೊರಗಿರುತ್ತೆ. ಆದರೆ ಅದೆಲ್ಲವನ್ನ ಮೀರಿ ನಮಗೆ Kannada ನಾಡಿನ ಜನ ಅನೇಕ ಕಾರ್ಯಕ್ರಮಗಳನ್ನು ಕೊಡ್ತಾ ಇರ್ತಾರೆ, ಅನೇಕ ವೇದಿಕೆಗಳಲ್ಲಿ ಹಾಡ್ತಾ ಇರ್ತೀರ.
ಖಂಡಿತ ಹೌದು,
ನಾವು ನೀವು ಆ ಮೂಲಕನೇ ಎಷ್ಟೋ ಪರಿಚಯ ಆಗಿತ್ತು, ಅದು ಬೇಕಾದಷ್ಟು ಕಾರ್ಯಕ್ರಮಗಳನ್ನು ಮಾಡಿರ್ತೀವಿ.
ಬೇಕಾದಷ್ಟು. ಹೌದು
ನಮ್ಮ Kannada ನಾಡು ಅಂಥ ಅದ್ಭುತವಾದಂಥ ವೇದಿಕೆಗಳನ್ನು ಕಲ್ಪಿಸ್ಕೊಡ್ತಾರೆ.
ಹೌದು ಹೌದು,
ಆ ಜನಕ್ಕೆ ನಾವು ಅನಂತ ಅನಂತ ಧನ್ಯವಾದಗಳನ್ನು ಹೇಳೋಣ.
ಖಂಡಿತ.
ಸರ್, ನಮಗೆ ತಮಗೆ ಸಿನಿಮಾದನ್ನು ಸಿನಿಮಾದಲ್ಲಿ ಎಷ್ಟೊಂದು ಹಾಡುಗಳು ಹಾಡಿದ್ರಿ, ಯಾವ್ಯಾವ ಪ್ರಶಸ್ತಿಗಳನ್ನು ತಾವು ಪಡ್ಕೊಂಡಿದ್ರಿ ಸರ್?
ನನಗೆ ನನ್ನ ಫಸ್ಟ್ ಚಿತ್ರಗೀತೆ ಓಮಲ್ಲಿಗೆ ನಿನ್ನೊಂದಿಗೆ ಹಾಡಲಿಕ್ಕೆ ಫಸ್ಟ್ ರಾಜ್ಯ ಪ್ರಶಸ್ತಿ ನೈಂಟಿ ಫೈವ್ ನೈಂಟಿ ಸಿಕ್ಸಲ್ಲಿ.
ಅದಕ್ಕೆ ರಾಜ್ಯ ಪ್ರಶಸ್ತಿ ರಾಜ್ಯ ಫಸ್ಟಲ್ಲೇ ಗೆದ್ಕೊಂಡ್ಬಿಟ್ರಿ ರಾಜ್ಯ ಪ್ರಶಸ್ತಿ.
ಹೌದು ಹೌದು, ಫಸ್ಟ್ ಹಾಡಿಗೆ ನನಗೆ ರಾಜ್ಯ ಪ್ರಶಸ್ತಿ ಬಂತು. ಅದಾದಮೇಲೆ ಎರಡನೇ ಪ್ರಶಸ್ತಿ ಬಂದು ಟೂ ತೌಸಂಡ್ ಟೂ ತೌಸಂಡ್ ಒನ್ನಲ್ಲಿ, ಅದು ಕಮರ್ಷಿಯಲ್ ಆಗಿ ಹಿಟ್ಟಲ್ಲ ಆ ಫಿಲ್ಮು, ಮುನ್ನುಡಿ ಅಂತ ಒಂದು ಪಿಕ್ಚರು, ಅದು ಒಂದು ಮುಸ್ಲಿಂ ಬೇಸ್ ಸ್ಟೋರಿ ಆದ ಕಾರಣ ಅದು ಒಂದು ಆ ಥರದ ಹಾಡು ಅದಕ್ಕಿಂತ ಮುಂಚೆನೂ ಬಂದಿಲ್ಲ Kannada ಚಿತ್ರರಂಗದಲ್ಲಿ, ನಂತರನೂ ಬಂದಿಲ್ಲ.
ಹಾಂ, ಮುನ್ನುಡಿ ಅಂತ. ಹಾಂ ಹಾಂ, ಓಕೆ. ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ, ಓಕೆ ಓಕೆ,
ಅದು ವಿಶೇಷವಾದ ಗೀತೆ. ಅದು ಕೇರಳದಲ್ಲಿ ಆ ಆ ಒಂದು ಸ್ಟೈಲ್ ಮಾಪಿಳ್ಳ ಪಾಟ್ ಅಂತ ಫೇಮಸ್ ಅದು.
ಹಾಂ ಹಾಂ,
ಆ ಒಂದು ಸ್ಟೈಲ್ ಅದು ಚಿತ್ರಕ್ಕೆ ಅದು ಬೇಕಾಗಿತ್ತು.
ಹ್ಞೂ,
ಸೊ ಅದು ಕೂಡ ಅಷ್ಟೇ, ಅದು ನನಗೆ ನನ್ನ ವಾಯ್ಸನ್ನು ಟೆಸ್ಟ್ ಮಾಡೋಣ ಅಂತೇಳಿ ನನಗೆ ಕರೆಸಿರೋದು ಅದು ಆ ಹಾಡಿಗೆ.
ಓಕೆ ಓಕೆ,
ಅದರಲ್ಲಿ ಮುಖ್ಯವಾಗಿ ಬೇರೆ ಗಾಯಕರು ಹಾಡಿದರು.
ಹ್ಞೂ
ನಂದು ಒಂದು ಹಾಡು ಹಾಡಿಸಿದ ಮೇಲೆ ಶೇಷಾದ್ರಿ ಅವರು ಅದಕ್ಕೆ ಡೈರೆಕ್ಟ್ರು, ಮ ಭೀಮನವರು ಮ್ಯೂಸಿಕ್ ಡೈರೆಕ್ಟ್ರು, ಅವರು ಅವರು ಇಷ್ಟಪಟ್ಟರು, ಇದು ಮ್ಯಾಚ್ ಆಗುತ್ತೆ ನಮಗೆ ಈ ಸಬ್ಜೆಕ್ಟಿಗೆ, ಈ ವಾಯ್ಸ್ ಮ್ಯಾಚ್ ಆಗುತ್ತೆ ಅಂತೇಳಿ ಇಮಿಡಿಯೇಟ್ ಇನ್ನೊಂದು ಹಾಡು ಕೊಟ್ಟರು ಅದರಲ್ಲಿ.
ಹ್ಞೂ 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 ಹ್ಞೂ,
ಸೊ ಎರಡೂ ಡಿಫ್ರೆಂಟ್ ಹಾಡು, ಅದು ಒಂದು ಸಿ ಕಡೆ, ಅದು ಒಂದು ಪಲ್ಲವಿ ಕೇಳಿ ಈ ಥರ ಇದ್ದದ ಹಾಡು.
ಹಾಂ, ಕೇಳಿ, ಖಂಡಿತ ಕೇಳೋಣ ಸರ್. ಹ್ಞೂ.
ಅರಬಿಯ ಕಡಲಲ್ಲಿ ಬಂದವನು ಕಣ್ಣಲ್ಲಿ ಸೂಸುವ ಹೂಮಳೆಗೆ, ಮರೀಚಿಕೆ ಹೊಳೆಯುವ ನಾಡಿನಲಿ ಮಧು ಪ್ರೇಮದ ಸುಧೆಯೇ ಹರಿಯುವುದು. ಅರಬಿಯ ಕಡಲಲ್ಲಿ ಬಂದವನು ಕಣ್ಣಲ್ಲಿ ಸೂಸುವ ಹೂಮಳೆಗೆ, ಮರೀಚಿಕೆ ಹೊಳೆಯುವ ನಾಡಿನಲಿ ಮಧು ಪ್ರೇಮದ ಸುಧೆಯೇ ಹರಿಯುವುದು. ಕೊಪ್ಪು ಕುಪಾಯ ಕುಪ್ಪಿ ಬಳೆ ಲೇಸುವಲಿ ಕತ್ತು ತೊಟ್ಟವಳು, ಕೊಪ್ಪು ಕುಪ್ಪಾಯ ಕುಪ್ಪಿ ಬಳೆ ಲೇಸುವಲಿ ಕತ್ತು ತೊಟ್ಟವಳು, ಮದರಂಗಿ ಕೆಂಪಿನ ಕೈಗಳಲ್ಲಿ ಮಧು ಪ್ರೇಮದ ಸುಧೆಯೇ ಹರಿಯುವುದು. ಅರಬಿಯ ಕಡಲಲ್ಲಿ ಬಂದವನು ಕಣ್ಣಲ್ಲಿ ಸೂಸುವ ಹೂಮಳೆಗೆ, ಮರೀಚಿಕೆ ಹೊಳೆಯುವ ನಾಡಿನಲ್ಲಿ ಮಧು ಪ್ರೇಮದ ಸುಧೆಯೇ ಹರಿಯುವುದು. ಇದು ಒಂದು ವಿಶೇಷ ಗೀತೆ ನೋಡಿ. ಈ ಥರ ಟ್ಯೂನಲ್ಲಿ Kannada ನೀವು ಕೇಳಿದ್ರಿ ಯಾರಾದರೂ? ಸೊ ಇದೊಂದು ವಿಶೇಷ ಅರಬಿಕ್ ಸ್ಟೈಲ್.
ಚೆನ್ನಾಗಿ ಹಾಡಿದ್ದೀರಾ, ಧನ್ಯವಾದಗಳು ಸರ್.
thank you.
ಗಾನಗರಡಿ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ, ತಮಗೆ ಏನು ಅನಿಸುತ್ತೆ ಸರ್ ಅಭಿಪ್ರಾಯ?
ಅದ ಈಗ ನಾನು ಅದನ್ನೇ ಹೇಳೋಣಂತಿದೆ ನೋಡಿ. ಈ ಥರದ ಕಾರ್ಯಕ್ರಮಗಳು ಬಂದಾಗ ನಮಗೆ ರಿಯಲ್ ವಾಯ್ಸಲ್ಲಿ ನಾವು ಹಾಡುಗಳನ್ನು ಕೇಳಲಿಕ್ಕೆ ಆಗುತ್ತೆ ಒಂದು.
ಹೌದು,
ಆಮೇಲೆ ಇದು ಪಕ್ಕ ಲೈವ್ ಇದೆ, ಯಾವುದೇ ಮೈನಸ್ ಟ್ರ್ಯಾಕ್ ಆ ಟ್ರ್ಯಾಕ್ ಈ ಟ್ರ್ಯಾಕ್ ಅಲ್ಲ, ಎಲ್ಲ ಪಕ್ಕ.
ಇಲ್ಲ ಇಲ್ಲ, ಜೀವಂತ ಕಲಾವಿದರು.
ಹೌದು, ಜೀವಂತವಾಗಿ ಎಲ್ಲ ನುಡಿಸ್ತಾರೆ. ಇದು ಇಂಪಾರ್ಟೆಂಟ್. ಯಾಕಂದರೆ ಈಗ ನೈಂಟಿ ನೈನ್ ಪರ್ಸೆಂಟ್ ಪ್ರೋಗ್ರಾಮ್ಗಳು ಬರೀ ಮೊಬೈಲಲ್ಲಿ ಮೊಬೈಲಲ್ಲಿ ಮೊಬೈಲ್ ಇದ್ದರೆ ಸಾಕು, ಹಾಡು ಸ್ಪೀಕರ್ ಇದ್ದರೆ ಬರುತ್ತೆ.
ಹೌದು, ಟ್ರ್ಯಾಕಲ್ಲಿ ನಡೀತವೆ, ಮೊಬೈಲಲ್ಲಿ ನಡೀತವೆ. ಹ್ಞೂ,
ಬಟ್ ಅದಲ್ಲ, ಅದೆಲ್ಲ ಚೇಂಜ್ ಆಗಬೇಕು ಎಲ್ಲರೂ.
ಹೌದು,
ಯಾಕಂದರೆ ಇನ್ಸ್ಟ್ರುಮೆಂಟ್ ಪ್ಲೇಯರ್ಸ್ ಎಲ್ಲರೂ ಒಂದಷ್ಟು ಜನ ಮಾತ್ರ ಬದುಕ್ತಾ ಇದ್ದಾರೆ, ಒಂದು ಟೆನ್ ಪರ್ಸೆಂಟ್ ಜನ ಬದುಕ್ತಾ ಇದ್ದಾರೆ, ಇನ್ನು ನೈಂಟಿ ಪರ್ಸೆಂಟ್ ಕಷ್ಟದಲ್ಲಿದ್ದಾರೆ.
ಬದುಕಬೇಕು, ಎಲ್ಲರೂ ಬದುಕಬೇಕು. ಹೌದು, ನೀವು ಹೇಳಿದ ಮಾತು ಸತ್ಯ. ಯಾಕಂದರೆ ಇಲ್ಲಾಂದ್ರೆ ವಾದ್ಯನೇ ಕಲಿಯೋದು ನಿಲ್ಲಿಸ್ಬಿಡ್ತಾರೆ ಆಮೇಲೆ.
ಹೌದು ಹೌದು.
ಇದನ್ನು ಕಲ್ತ್ರೆ ಏನು ಪ್ರಯೋಜನ ಆಗಲ್ಲ ಅಂದರೆ
ಅಲ್ಲ, ಎಲ್ಲ ಅಪ್ಪಟ ಕಲಾವಿದರುಗಳು ಆ್ಯಕ್ಷನ್ ಮಾಡೋ ಥರ ಆಗಿದೆ ಈಗ.
ಅಲ್ವಾ? ಅಯ್ಯೋ, ಭಾಳ ಹಿಂಸೆ ಅದು
ಸ್ಟೇಜಲ್ಲಿ ನೋಡೋಕೆ ಯಾಕೆ ಇವರು ಈ ಥರ ಮಾಡ್ತಾರೆ ಮಾಡಬೇಕು ಅಂತ ಅನಿಸ್ಬಿಡುತ್ತೆ.
ಅನಿಸುತ್ತೆ
ಅಫ್ಕೋರ್ಸ್ ಈಗ ಏನೋ ಒಂದು ಗೆಟ್ ಟುಗೆದರ್ ಬರ್ತೀರ ಗಿರ್ತೀರ, ಓಕೆ ಅದು ನಡೀತೆ. ಬಟ್ ಪಬ್ಲಿಕ್ ಪ್ರೋಗ್ರಾಮಲ್ಲೂ ಕೂಡ ಸರ್ಕಾರದ ಕೆಲವು ಕಾರ್ಯಕ್ರಮಗಳು ಕೂಡ ಟ್ರ್ಯಾಕ್ ಟ್ರ್ಯಾಕಲ್ಲಿ ಓಡ್ತಾ ಇದೆ.
ಅಲ್ವಾ? ನಿಷೇಧ ಮಾಡಬೇಕು, ನಿಷೇಧ ಮಾಡಬೇಕು ಏನಾದರೂ ಅದಕ್ಕೆ.
ಅದು ಅದೇ ಅದು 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 ಇದು ಈ ಥರದ ಕಾರ್ಯಕ್ರಮಗಳು ಜಾಸ್ತಿ ಅಲ್ಲ, ಈ ಥರದ ಕಾರ್ಯಕ್ರಮಗಳು ಜಾಸ್ತಿ ಜಾಸ್ತಿ Doordarshan ಲ್ಲೂ ಬೇರೆ ಪ್ರೈವೇಟ್ ಚಾನಲ್ಗಳು ಬಂದರೆ ಆಗುತ್ತೆ, ಆಗದೆ ಏನಿಲ್ಲ.
ಅಲ್ಲ, ನಾವೇ ಅರ್ಥ ಮಾಡ್ಕೋಬೇಕು. ಹೌದು,
ಅದು ಯಾರು ದುಡ್ಡು ಉಳಿಸೋಕ್ಕೋಸ್ಕರ ಮಾಡ್ತಾರಾ ಅಥವಾ ಏನು ಸಾರ್ಥಕಕ್ಕೋಸ್ಕರ ಮಾಡ್ತಾರೋ ದೇವ್ರಿಗೆ ಗೊತ್ತು. ಬಟ್ ಈ ಕಾರ್ಯಕ್ರಮ ಇದು ಈ ಥರ ಕಾರ್ಯಕ್ರಮ ಬೇಕು. ಇದು ಅಪ್ಪಟ ಕಾರ್ಯಕ್ರಮ, ಅಪ್ಪಟ ಕಾರ್ಯಕ್ರಮ ನನಗೆ ತುಂಬ ಖುಷಿ ಆಯಿತು.
ಭಾಳ ಸಂತೋಷ, ಭಾಳ ಸಂತೋಷ. ಯುವಕರಿಗೆ ಏನು ಹೇಳ್ತೀರಿ ಸರ್?
ಯುವಕರಿಗೆ
ಅಲ್ಲ, ಈಗೆಲ್ಲ ಏನು ಗೊತ್ತಾ, ಏಕಾಏಕಿ ಬಂದ ತಕ್ಷಣ ನನ್ನ ಸಿನಿಮಾದಲ್ಲಿ ಹಾಡಬೇಕು, ಸೂಪರ್ ಹಿಟ್ ಆಗಬೇಕು, ಒಂದು ಹಾಡು ಕಲ್ ಆದಮೇಲೆ ನನಗೆ ಮ್ಯಾನೇಜರ್ ಬೇಕು,
ಹೌದು, ಅಲ್ಲ ಏನಂದರೆ ಮ್ಯಾನೇಜರ್ ಒಂದಲ್ಲ, ಎರಡೆರಡು ಮೂರು ಮೂರು ಇದ್ದಾರೆ.
ಎರಡೆರಡು ಮೂರು ಬರಬೇಕು, ಏನಂತೀರಿ?
ಬಟ್ ಒಂದೇನಂದರೆ ಮ್ಯಾನೇಜರು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ, ಒಂದು ಪ್ರೀತಿಯಿಂದ ಮಾತಾಡಿ ಎಲ್ಲ ಮಾಡ್ಕೋಬಹುದು.
ಹೌದು,
ಇದೆಲ್ಲ ಸ್ಟೈಲ್ ಅಂತ ನಾನು ಹೇಳೋದು. ಈ ಮ್ಯಾನೆ ಮೂರು ಮೂರು ಮ್ಯಾನೇಜರ್ಗಳನ್ನು ಇಟ್ಕೊಂಡದ್ದು ಅದೊಂಥರ ಸ್ಟೈಲ್ ಅಂತಾಗಿದೆ. ನಾನು ಇದುವರೆಗೆ ಮ್ಯಾನೇಜರ್ನ ಇಟ್ಟಿಲ್ಲ, ಇಡುವಂಥ ಪರಿಸ್ಥಿತಿ ಬರದಿರಲಿ ಅಂತ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತೀನಿ. ಯಾಕಂದ್ರೆ ನಮಗೆ ಏನೋ ಮಾತಾಡಲಿಕ್ಕೆ ಆಗುತ್ತೆ ಮಾತಾಡಿ ಪ್ರೋಗ್ರಾಮ್ ಮಾಡ್ಕೊಳ್ಳೋಣ, ಅದು ಬಿಟ್ಟರೆ ಸುಮ್ಮನೆ.
ಅಷ್ಟೇ ಅಷ್ಟೇ.
ಮತ್ತು ಹಾಡುಗಳದೇ ಈಗ ಹಾಡಲಿಕ್ಕೆ ಎಲ್ಲರೂ ಹಾಡ್ಬೋದು. ಈಗ ಈ ಹಾಡಲಿಕ್ಕೆ ಬಾರದವನು ಕೂಡ ಈಗ ಹಾಡ್ಬೋದು.
ಹೌದು, ಹಾಡ್ಬೋದು
ದುಡ್ಡು ಬೇಕು, ತಾಕತ್ತು ಬೇಕಷ್ಟೇ.
ಅಷ್ಟೇ ಅಷ್ಟೇ
ಅಂದರೆ ಈಗ ಒಂದೊಂದು ಕಾ ಅಷ್ಟು ಹಾಡಿದರೆ ಸಾಕು, ಕಾ ಆದಮೇಲೆ ನ ಹಾಡಿದರೆ ದ ಅಂತ ಹಾಡಿದರೆ ಕ ಅಷ್ಟೇ, ಅದನ್ನು ಹಾಡಿದರೆ ಕಾಣದ ಬಂತು.
ಅಲ್ವಾ? ಜಾಯಿನ್ ಮಾಡಿಬಿಟ್ಟು ಕಂಪ್ಯೂಟ್ರಲ್ಲಿ ಕೊಟ್ಬಿಡು.
ಈ ಥರ ಆಗ್ತಾಯಿದೆ. ಸೊ ಎಲ್ಲರೂ ಹಾಡೋಕ್ಕೆ ಶುರು ಮಾಡಿದ್ದಾರೆ. ಅದು ಎಷ್ಟರ ಮಟ್ಟಕ್ಕೆ ಸಕ್ಸಸ್ ಆಗುತ್ತೆ ಗೊತ್ತಿಲ್ಲ. ಬಟ್ ನಿಜವಾದ ಟ್ಯಾಲೆಂಟ್ ಇದ್ದವರು ಮೇಲೆ ಬರಲಿ, ರಿಯಾಲಿಟಿ ಶೋಗಳ ಮುಖಾಂತರನೇ ಬರಲಿ. ಬಟ್ ಅಲ್ಲೂ ಕೂಡ ಏನೇನೋ ಆಗ್ತಾ ಇದೆ. ಈಗ ನಾವು ನೋಡ್ತಾ ಇರ್ತೀವಲ್ಲ, ಶೋಗಳನ್ನು ನೋಡ್ತಾ ಇರ್ತೀವಿ, ರಿಯಲ್ ಚೆನ್ನಾಗಿ ಹಾಡೋರನ್ನ ಅಲ್ಲಿ ಸೆಲೆಕ್ಟ್ ಆಗ್ತಾ ಇಲ್ಲ.
ನಮಗೆ ರಿಯಾಲಿಟಿ ಶೋಗಿಂತ ಈ ಇಂಥ ರಿಯಲ್ ಶೋಗಳು ಆಗಬೇಕು ಅನ್ನೋದು ಬೇಕು.
ರಿಯಲ್ ಶೋನೇ ಹೌದು ಅಲ್ಲ, ಬೇಕು ಬೇಕು.
ನೀವು ಬಂದದಕ್ಕೆ ಭಾಳ ಸಂತೋಷ ಆಯಿತು, ತುಂಬ ಚೆನ್ನಾಗಿ ಹಾಡಿದ್ರಿ. ನಮಗೆ ಮಾತುಗಳನ್ನು ಎಲ್ಲಿ ಕಟ್ ಮಾಡ್ಲಿಕ್ಕೆ ಸಾಧ್ಯನೇ ಆಗ್ತಿಲ್ಲ.
ಇಲ್ಲಿ ರಿಯಾಲಿಟಿ ಶೋ ಮಾ ಇಲ್ಲಿ ಕೂಡ ಆ ರಿಯಾಲಿಟಿ ಶೋನ ಇಲ್ಲಿ ಮಾಡೋಕ್ಕಾಗತ್ತೆ ನೋಡೋಣ.
ಈಗ ಈಗ ಒಂದು ಹಾಡನ್ನು <laughs> ಸಾಧ್ಯ ಆದರೆ ನೋಡೋಣ, ಯಾಕೆಂದರೆ ರಿಯಲ್ ಆಗಿರಬೇಕದು, ಯಾವಾಗಲೂ ಕೂಡ ನೈಜವಾಗಿರಬೇಕು ಅನ್ನೋದು ನಾನಾದರೂ ಭಾವಿಸ್ತೀನಿ.
ಹೌದು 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 ಹೌದು.
ಒಂದು ಗೀತೆಯಿಂದ ಈ ಕಾರ್ಯಕ್ರಮವನ್ನು ಸಂಪೂರ್ಣಗೊಳಿಸೋಣಂತೆ.
ಎಸ್ ಎಸ್
ಬಾ ಇಲ್ಲಿ ಸಂಭವಿಸು,
ಎಸ್.
ಬಾ ಇಲ್ಲಿ ಸಂಭವಿಸು ನನ್ನ ಹೃದಯದಲ್ಲಿ. ರಾಷ್ಟ್ರಕವಿ ಕುವೆಂಪು ಅವರ ರಚನೆ, ಅದ್ಭುತವಾದಂಥ ರಚನೆ, ಸಿ ಅಶ್ವತ್ಥರವರ ರಾಗ ಸಂಯೋಜನೆ. ಬನ್ನಿ ಕೇಳೋಣ.
ಬಾಯಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ.
ಬಾಯಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ.
ಮಣ್ಣಾಗಿ ಮರವಾಗಿ ಮಿಗವಾಗಿ ಖಗವಾಗಿ,
ಮಣ್ಣಾಗಿ ಮರವಾಗಿ ಮಿಗವಾಗಿ ಖಗವಾಗಿ,
ಮಣ್ಣಾಗಿ ಮರವಾಗಿ ಮಿಗವಾಗಿ ಖಗವಾಗಿ ಭವ ಭವದಿ ಭವಿಸಿ ಹೇ. ಭವವಿದೂರ.
ನಿತ್ಯವೂ ಅವತರಿಪ ಸತ್ಯಾವತಾರ, ನಿತ್ಯವೂ ಅವತರಿಪ ಸತ್ಯಾವತಾರ. ಬಾಯಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ ನಿತ್ಯವೂ ಅವತರಿಪ ಸತ್ಯಾವತಾರ.
ಮಣ್ತನಕ್ಕೆ ಮರತನಕ್ಕೆ ಮಿಗತನಕ್ಕೆ ಖಗತನಕ್ಕೆ,
ಮಣ್ತನಕ್ಕೆ ಮರತನಕ್ಕೆ ಮಿಗತನಕ್ಕೆ ಕಗತನಕ್ಕೆ, ಮುನ್ನಡೆಗೆ ಕಣ್ಣಾದ ಗುರುವೆ ಬಾರ, ಮೂಡಿ ಬಂದನ್ನ ನರರೂಪ ಚೇತನದೇ.
ಚೋದಿಸಿರುವೆಯ ಅಂತೆ ಸೃಷ್ಟಿಲೋಲ, ಚೋದಿಸಿರುವೆಯ ಅಂತೆ ಸೃಷ್ಟಿಲೋಲ, ಅವತರಿಸು ಬಾ, ಅವತರಿಸು ಬಾ, ಅವತರಿಸು ಬಾ ಇಲ್ಲಿ ಇಂದೆನ್ನ ಚೈತ್ಯದಲ್ಲಿ, ಅವತರಿಸು ಬಾ ಇಲ್ಲಿ ಇಂದೆನ್ನ ಚೈತ್ಯದಲ್ಲಿ, ಹೇ ದಿವ್ಯ ಸಚ್ಚಿದಾನಂದ ಶೀಲ.
ನಿತ್ಯವೂ ಅವತರಿಪ ಸತ್ಯಾವತಾರ, ಅವತರಿಪ
ನಿತ್ಯವೂ ಅವತರಿಪ ಸತ್ಯಾವತಾರ,
ಬಾಯಿಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ, ನಿತ್ಯವೂ ಅವತರಿಪ ಸತ್ಯಾವತಾರ.
ಬಾಯಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ, ನಿತ್ಯವೂ ಅವತರಿಪ ಸತ್ಯಾವತಾರ.
ಬಾಯಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ, ನಿತ್ಯವೂ ಅವತರಿಪ ಸತ್ಯಾವತಾರ. ಬಾಯಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ, ನಿತ್ಯವೂ ಅವತರಿಪ ಸತ್ಯಾವತಾರ. ಬಾಯಲ್ಲಿ ಸಂಭವಿಸು ಇಂದೆನ್ನ ಹೃದಯದಲ್ಲಿ, ನಿತ್ಯವೂ ಅವತರಿಪ ಸತ್ಯಾವತಾರ. ನಿತ್ಯವೂ ಅವತರಿಪ ಸತ್ಯಾವತಾರ. ನಿತ್ಯವೂ ಅವತರಿಪ ಸತ್ಯಾವತಾರ.
Gaanagaradi ಇದು ಹಾಡು ಹಕ್ಕಿಗಳ ಭಾವಬಂಡಿ ಕಾರ್ಯಕ್ರಮದಲ್ಲಿ ಇವತ್ತಿನ ಈ ಸಂಚಿಕೆಯಲ್ಲಿ ಬಹಳ ಅದ್ಭುತವಾದಂಥ ಗಾಯಕರು, ನಾಡಿನ ಹೆಸರಾಂತ ಗಾಯಕರು, ನನ್ನ ಸ್ನೇಹಿತರು, ಹಿರಿಯರು, ಹಿತೈಷಿಗಳು ಆದಂಥ ಶ್ರೀಯುತ Rameshchandra ಅವರು ಈ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಮೆರುಗುಗೊಳಿಸಿ ಅದ್ಭುತವಾದ ಗೀತೆಗಳನ್ನು ಹಾಡಿ ನಮ್ಮೆಲ್ಲರನ್ನು ರಂಜಿಸಿದ್ದಾರೆ. ಅವರಿಗೆ ವಾಹಿನಿ ಪರವಾಗಿ, ವೀಕ್ಷಕರ ಪರವಾಗಿ ಮತ್ತು ಎಲ್ಲರ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಇವತ್ತಿನ ಈ ಸಂಚಿಕೆಯಲ್ಲಿ ನಮ್ಮೊಂದಿಗೆ ಅದ್ಭುತವಾದಂಥ ವಾದ್ಯ ಸಹಕಾರ ಕೊಟ್ಟಂಥ ನಮ್ಮೆಲ್ಲ ವಾದ್ಯ ವೃಂದದ ಗೆಳೆಯರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಮತ್ತಷ್ಟು ಮಗದಷ್ಟು ಹಾಡುಗಳೊಂದಿಗೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.